Dr. Shivakumar. With a master's degree in science, a degree in education, B.Ed, and a doctorate, he embodies the essence of a dedicated educator, likened to a continuously burning lamp in the pursuit of knowledge. He has authored a book, You Can Succeed. Dr. Shivakumar's luminous impact extends beyond academia. He was bestowed with the national level Best Teacher Award in 2018, a testament to his unwavering commitment to both learning and teaching. Throughout his tenure, he has not only enriched the academic community but also served as a beacon of inspiration to countless individuals, particularly within JCs and Senior Chamber International. His leadership journey is marked by a series of significant roles, including President, Zone Secretary, and Zone Trainer within JCs. Upon joining SCI Vijayapura Legion in 2017, he ascended to the presidency during 2023-24, garnering numerous accolades, including the prestigious Outstanding National Level President Award. Alongside his achievements, Dr. Shivakumar is supported by his spouse, Seniorette Chandrakala, and the children, Chinmayi, an engineering student, and Harshavardhan, a 10th standard student. Charismatic and enthusiastic, Dr. Shivakumar epitomizes a motivational leader who translates dreams into reality, transforms vision into action, guides and inspires those around him. Without further ado, I present to you NVP PPF Senior Dr. Shivakumar. Thank you.
ತಾಯಿಗಿಂತ ಜನ್ಮಭೂಮಿ ದೊಡ್ಡದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇಡೀ ದೇಶಕ್ಕೆ ಸೈನಿಕರನ್ನು ಕಳಿಸ್ಕೊಟ್ಟು ದೇಶದ ರಕ್ಷಣೆಯನ್ನು ಮಾಡಲಿಕ್ಕೆ ಕಟ್ಟಿಬದ್ಧರಾಗಿ ನಿಂತಿರ್ತಕ್ಕಂಥ ಕೊಡಗು ಜಿಲ್ಲೆಯ ನಿಮ್ಮೆಲ್ಲರಿಗೂ ಸಹ ಮೊದಲಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತಾ, all of you good evening.
ಯಾಕೆಂದರೆ ದೇಶಭಕ್ತಿನೇ ನಿಮ್ಮ ರಕ್ತದ ಕಣಕಣದಲ್ಲಿ ಇದೆ, ಮಣ್ಣಿನ ಕಣಕಣದಲ್ಲಿ ಇದೆ. ನಾವು ನಿಮಗೆ ಸೇವೆ ಮಾಡಿ ನಿಮಗೆ ಇದು ಮಾಡಿ ಅಂತ ಹೇಳಿದ್ರೆ ಸೂರ್ಯನಿಗೆ ಟಾರ್ಚ್ ಹಾಕ್ದಂಗೆ ಆಗತ್ತೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಸೇವೆಯನ್ನು ಮಾಡ್ತಾ 2013ರಲ್ಲಿ ನನ್ನ ZGB colleague Sanjeev sir, 2017ರಲ್ಲಿ ನಾವು ಅವರು, ನಾನು ಝೋನ್ ಸೆಕ್ರೆಟರಿ ಆಗಿದ್ದೆ, ಅವರು ZGB colleague ಆಗಿದ್ದರು. ಅವರ ಒಂದು ನೇತೃತ್ವದಲ್ಲಿ ಇಲ್ಲಿ ಈ ಒಂದು ಘಟಕ ಈಗ ನಾನು ಅವ್ರು ನೋಡಿದಾಗ ನನಗನ್ನಿಸ್ತು, ಓ ನನ್ನ ಕೊಲೀಗ್ ಝೋನ್ ಗವರ್ನಿಂಗ್ ಬೋರ್ಡ್ ಇವರೇ ಇಲ್ಲಿ ಒಂದು ಇದನ್ನು ಅವರು ಫೌಂಡರ್ ಪ್ರೆಸಿಡೆಂಟ್ ಆಗಿ ಈ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ ಅಂತಂದರೆ ನನಗೆ ತುಂಬಾ ಖುಷಿ ಆಯಿತು. Thank you sir. ನಿಮ್ಮ ಒಂದು ನಾಯಕತ್ವದಲ್ಲೇ ಈ ಒಂದು ಕರ್ನಾಟಕದಲ್ಲಿ ಮೊದಲ ಘಟಕ ಅಂದರೆ ಮಾತೃ ಘಟಕ, ಈ ಒಂದು ಮಾತೃ ಘಟಕಕ್ಕೆ ನೀವು ಶಂಕುಸ್ಥಾಪನೆಯನ್ನು ಹಾಕಿದ್ದೀರಿ. ಇವತ್ತು 64 ಲೀಜನ್ ಇದೆ ನಮ್ಮ ಒಂದು ಕರ್ನಾಟಕದಲ್ಲಿ. ಆ 64 ಲೀಜನ್ಗೆ ಮೊದಲ ಹೆಜ್ಜೆ ಇಟ್ಟವ್ರು ನೀವು. ಅದರಿಂದ ನಿಮಗೆ ನಮ್ಮ NGV ಪರವಾಗಿ ವಿಶೇಷವಾದಂತಹ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಅವರ ಜೊತೆಗಾರರಾಗಿ ನಂತರದ ಅಧ್ಯಕ್ಷರಾಗಿ ತಿಮ್ಮಯ್ಯ ಸರ್ ಅವರು, ಪ್ರವೀಣ್ ಸರ್ ಅವರು, ಕಿರಣ್ ಪೊನ್ನಪ್ಪ ಸರ್ ಅವರು, ಬಾಲಕೃಷ್ಣನ್ ಸರ್ ಅವರು, ದಿಲ್ ಕುಮಾರ್ ಸರ್ ಅವರು, ಸಚಿನ್ ಸರ್ ಅವರು, ಶರತ್ ಮ್ಯಾಥ್ಯೂರವರು, ಈ ಒಂದು ಸುಮಾರು 10 ವರ್ಷಗಳಿಂದ ಈ ಒಂದು ಸೀನಿಯರ್ ಚೇಂಬರನ್ನು ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಬೆಳೆಸ್ಕೊಳ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಸಹ ನಾವು ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರ ಸೇವೆಯನ್ನು ಸ್ಮರಿಸೋಣ. ಯಾಕೆಂದರೆ ಅವರು ಮಾಡಿರುವಂತಹ ಸೇವೆಯನ್ನು ಸ್ಮರಿಸಿದಾಗ ಮಾತ್ರ ಅವರಿಗೆ ನಾವು ಕೊಡುವಂತಹ ಗೌರವ ಒಂದು, ಅವರು ಮಾಡಿರೋ ಕೆಲಸಕ್ಕೆ ನಾವು ಕೊಡುವಂತಹ ಒಂದು ಗೌರವ ಆಗ್ತದೆ. ಈ ನಿಟ್ಟಿನಲ್ಲಿ ಈ ವರ್ಷ 2024-25ನೇ ಸಾಲಿನಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ 100 ಘಟಕಗಳನ್ನು ನಾವು ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ ಇದೆ. ಯಾಕಂದರೆ ಈಗಾಗಲೇ 60 ಘಟಕಗಳು ನಮ್ಮ ಕರ್ನಾಟಕದಲ್ಲಿ ಇದೆ, 60 ಲೀಜನ್ಸ್. ಈ ನಿಟ್ಟಿನಲ್ಲಿ ಈ ವರ್ಷ ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭವಾದಂಥ ಮೊದಲ ಘಟಕ ಇದೇ ಆಗಿರೋದ್ರಿಂದ ಇಲ್ಲಿಂದನೇ ಒಂದು ಘಟಕವನ್ನು, ಒಂದು ಘಟಕವನ್ನು ಕೊಟ್ಟರೆ 120 ಆಗುತ್ತೆ. ಈಗ ಇರ್ತಕ್ಕಂಥ 64 ಘಟಕಗಳು ಕೊಟ್ಟರೆ 128 ಲೀಜನ್ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಚಿತ್ರಕುಮಾರ್ ಸರ್ ಅವರು ಒಂದು ಕನಸನ್ನು ಹೊತ್ತಿದ್ದಾರೆ. ಏನಪ್ಪ ಅಂದರೆ ಒಂದು ಘಟಕ ಒಂದು ಘಟಕವನ್ನು ಕೊಡಿ, ಮುಂದಿನ ವರ್ಷ ನಾವು 100ನ್ನು ದಾಟೋಣ, ಅಂದರೆ ಈ ವರ್ಷ 100ನ್ನು ದಾಟೋಣ ಅಂತಕ್ಕಂಥ ಒಂದು ಕನಸಿದೆ. ಆ ಕನಸಿಗೆ ನಿಮ್ಮೆಲ್ಲರ ಸಹಕಾರವನ್ನು ನಾನು ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಫಸ್ಟ್ ಏಪ್ರಿಲ್ 1ನೇ ತಾರೀಕು ನಮ್ಮ ಅಕೌಂಟ್ಸ್ ಇಯರು ಮತ್ತು ನಮ್ಮ ಅಧಿಕೃತ ವರ್ಷ ಪ್ರಾರಂಭ ಆಗುತ್ತೆ. ಅವತ್ತಿನ ದಿನಾನೇ ಈ ಒಂದು ಲೀಜನಿನ ಒಂದು ಫಸ್ಟ್ ಡ್ಯೂಸನ್ನು ಕಳಿಸ್ಕೊಟ್ಟು ವಂತಿಕೆಯನ್ನು ಸಬ್ಮಿಟ್ ಮಾಡಿ ವಿಶೇಷವಾದಂತಹ ಮನ್ನಣೆಗೆ ಪಾತ್ರರಾಗಿರ್ತಕ್ಕಂಥವರು ನಮ್ಮ ನಿಯೋಜಿತ ಅಧ್ಯಕ್ಷರಾಗ ಈಗ ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಂತಹ ಉತ್ತಪ್ಪ ಸರ್ ಅವರು ಮತ್ತು ಸೆಕ್ರೆಟರಿ ಸುನೀಲ್ ಸರ್ ಅವರು ಮತ್ತು ಟ್ರೆಜರರ್ ಪ್ರಕಾಶ್ ಸರ್ ಅವರು, ಅವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇವರಿಗೆ PST ಸ್ಕೂಲಿಂಗಲ್ಲಿ ವಿಶೇಷವಾದಂಥ ಒಂದು ಪುರಸ್ಕಾರವನ್ನು ಸಹ ನನ್ನ ಕಡೆಯಿಂದ ಅವರಿಗೆ ಸಿಗುತ್ತೆ.
ಅದರ ಜೊತೆಯಲ್ಲಿ ನಾನು JC ಆಗಿ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಕೊಡಗು ಉತ್ಸವವನ್ನು ಮಾಡಿದರು. ಕೊಡಗು ಉತ್ಸವ ಪ್ರಕಾಶ್ ಸರ್ ಅವರ ಒಂದು ನಾಯಕತ್ವದಲ್ಲಿ ಇಲ್ಲಿ ಕೊಡಗು ಉತ್ಸವವನ್ನು ಮಾಡಿದರು. ನಮ್ಮ ಸಂಜೀವ್ ಸರ್ ಅವರು, ಇನ್ನೂ ಹಲವಾರು ಜನ, ಸುಮಾರು ನಾವು ಒಂದು 800-900 ಜನ ಇಡೀ ಆ ಒಂದು ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ವಿ. ಈ ವರ್ಷ ಅಂಥದ್ದೇ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಒಂದು ರೀಜನಲ್ ಕಾನ್ಕೋರ್ಸನ್ನು ನೀವು ಹೋಸ್ಟ್ ಮಾಡಿಕೊಟ್ರೆ ಅದೇ ರೀತಿ ನಮ್ಮ ಈ ಎರಡು ಏರಿಯಾಗಳು ನಿಮಗೆ ಸಿಗುತ್ತೆ. ನಮ್ಮ ಕರ್ನಾಟಕದ ಎರಡು ಏರಿಯಾಗಳು ನಮ್ಮ ಇದಕ್ಕೆ ಸಿಗುತ್ತೆ. ನಾವು ಬೆಂಗಳೂರಿನಲ್ಲಿ ನಮ್ಮ ಮಾತೃ ಘಟಕ ವಿಜಯಪುರದಿಂದ ನ್ಯಾಷನಲ್ ಕಾನ್ಕೋರ್ಸನ್ನು ಹೋಸ್ಟ್ ಮಾಡಬೇಕು ಅಂತ ಹೇಳಿ ಬಿಡ್ಡನ್ನು ಮಾಡಿದ್ದೇವೆ. ನೀವು ಏನಾದರೂ ಇದು ಮಾಡಿದ್ರೆ ಒಂದು ಕೊಡಗು ಉತ್ಸವವನ್ನು ಒಂದು ರೀಜನಲ್ ಕಾನ್ಕೋರ್ಸನ್ನು ಮಾಡಿಕೊಟ್ರೆ ಖಂಡಿತ ಆ ಒಂದು ಇದು ಮರುಕಳಿಸ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಅದನ್ನು ಖಂಡಿತ ಮಾಡಿಕೊಡಿ ಅಂತ ಒಂದು ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ಈಗಾಗಲೇ ನೀವು ಮಾಡಿದ್ದೀರಿ. ಈ ಒಂದು ಸೀನಿಯರ್ ಚೇಂಬರಲ್ಲೂ ಸಹ ಆ ಒಂದು ಇದನ್ನು ನೀವು ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಈ ವರ್ಷ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಕನಸು ಬಿ ಪಾಸಿಟಿವ್ ಹೆಲ್ಪ್ ಅದರ್ಸ್, ಸದಾ ಧನಾತ್ಮಕವಾಗಿರೋಣ, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋಣ ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮುನ್ನಡೀತಾ ಇದ್ದಾರೆ. ಅವರ ನ್ಯಾಷನಲ್ ಪ್ರೋಗ್ರಾಮ್ ಏನಪ್ಪ ಅಂತಂದರೆ ಸ್ವಚ್ಛ ಗಂಗಾ. ಏನು ಸ್ವಚ್ಛ ಗಂಗಾ ಅಂತಂದರೆ ಜಲ ಸಂಪನ್ಮೂಲಗಳು ಎಲ್ಲೆಲ್ಲಿದ್ದಾವೆ, ನೀರಿನ ಮೂಲಗಳು ಎಲ್ಲೆಲ್ಲಿದ್ದಾವೆ. ನಮ್ಮ ಈ ಕಡೆ ಅಂತೂ ಪಲ್ಯೂಷನ್ ಇಲ್ಲ. ನಮ್ಮ ಬೆಂಗಳೂರು ಮತ್ತು ಮೈಸೂರು ಈ ಕಡೆ ಎಲ್ಲ ತುಂಬ ಕಡೆ ನೀರಿನ ಪಲ್ಯೂಷನ್ ಜಾಸ್ತಿ ಇದೆ. ಅಂದರೆ ಕೊಳಗಳನ್ನು, ನೀರಿನ ಸಂಪನ್ಮೂಲಗಳನ್ನು ನಾವು ಅಲ್ಲೆಲ್ಲನೂ ಸಹ ಏನು ಮಾಡ್ತಾ ಇದ್ದಾರೆ, ತುಂಬಾ ಪಲ್ಯೂಟ್ ಮಾಡ್ತಾ ಇದ್ದಾರೆ. ಅದನ್ನು ರಕ್ಷಣೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ಸ್ವಚ್ಛ ಗಂಗಾ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಯೋಜನೆಯನ್ನು ನಿಮ್ಮ ಕಡೆಯೂ ಸಹ ಒಂದು ಅನುಷ್ಠಾನವನ್ನು ಮಾಡಿ ಕೊಳಗಳನ್ನು ಕ್ಲೀನ್ ಮಾಡುವಂಥದ್ದಾಗಿರ್ಬೋದು ಅಥವಾ ಕೊಳಗಳ ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು, ಈ ಒಂದು ಯೋಜನೆಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ರಾಷ್ಟ್ರೀಯ ಅಧ್ಯಕ್ಷರ ಒಂದು ಪ್ರಾಜೆಕ್ಟ್ ಆಗಿದೆ. ಅದೇ ರೀತಿ ಪ್ರತಿ ವರ್ಷದಂತೆ wheel chair distribution, sewing machine needy ವುಮೆನ್ಸ್ಗೆ ಮತ್ತು ಅವರಿಗೆ ಕೊಡ್ತಕ್ಕಂಥ ಒಂದು ವುಮನ್ ಎಂಪವರ್ಮೆಂಟಿಗೆ ಒಂದು ಹೆಲ್ಪ್ ಆಗುತ್ತೆ ಸ್ವಿಂಗ್ ಮಿಷಿನ್ಸನ್ನು ಕೊಡುವಂಥದ್ದು. ಸೇವ್ ಅವರ್ ಪ್ಲಾನೆಟ್ಸ್, ಒಂದು ವಾರದ ಕಾಲ ಈ ಒಂದು ಪ್ರಾಜೆಕ್ಟನ್ನು ನಮ್ಮ ಒಂದು ಏನು ಜೂನ್ 5ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೂ ಈ ಒಂದು ಪ್ರಾಜೆಕ್ಟ್ ಇದೆ, ಅದನ್ನು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಜಲಧಾರ ಈ ಒಂದು ಕಾರ್ಯಕ್ರಮವನ್ನು ಸಹ ಅದನ್ನು ನೆರವೇರಿಸ್ಕೊಡ್ಬೇಕು. ಅದಾದಮೇಲೆ ನನ್ನ ಏರಿಯಾ ಜೀನ ಒಂದು ಡ್ರೀಮ್ ಪ್ರಾಜೆಕ್ಟ್ ಎರಡಿದೆ. ಮೊದಲನೇದೇನಪ್ಪ ಅಂದರೆ ನೋವು ನಲಿವು ಕಾನೂನು ನೆರವು ಅಂತಕ್ಕಂಥ ಒಂದು ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್, ಸೀನಿಯರ್ ಸಿಟಿಸನ್ಸ್ಗೆ ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಸು ಭಾಳಷ್ಟು ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ನೀವು ಕನಿಷ್ಠ 1 ಅಥವಾ 2 ನಿಮ್ಮ ಘಟಕದಲ್ಲಿ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟನ್ನು ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮತ್ತೊಂದು Guinness book of ರೆಕಾರ್ಡ್ಗೆ ಮಾಡುವಂತಹ ಒಂದು ವಿಶೇಷ ಒಂದು ಯೋಜನೆಯನ್ನು ಈ ವರ್ಷ ನಾವು ನಮ್ಮ ಒಂದು ಇದಕ್ಕೆ ಕೈಗೆತ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ, ಸೈಬರ್ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಬಗ್ಗೆ ಪಬ್ಲಿಕ್ಕಲ್ಲಿ ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು. ಇಡೀ ರಾಷ್ಟ್ರಾದ್ಯಂತ ಒಂದೇ ದಿನ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಪಬ್ಲಿಕ್ ಕಾರ್ಯಕ್ರಮದಲ್ಲಿ ಸಾವಿರ, ಕನಿಷ್ಠ 1 ಲಕ್ಷ ಜನಕ್ಕೆ ಈ ಒಂದು ಅವೇರ್ನೆಸ್ಸನ್ನು ಮೂಡಿಸುವಂತಹ ಮುಖಾಂತರ ಈ ಒಂದು ಗಿನ್ನಿಸ್ ದಾಖಲೆಯನ್ನು ಮಾಡುವಂತಹ ಒಂದು ಯೋಜನೆಯನ್ನು ಸಹ ಇದೆ. ಅದಕ್ಕೂ ನಿಮ್ಮ ಒಂದು ಸಹಕಾರವನ್ನು ಕೋರ್ತಾ ಇದ್ದೀವಿ. ಯಾರ್ಯಾರು ಅದರಲ್ಲಿ ಭಾಗಿಯಾಗ್ತಾರೋ ಅವ್ರಿಗೆಲ್ಲರಿಗೂ ಸಹ ಗಿನ್ನಿಸ್ ದಾಖಲೆಯ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಟ್ರೈನರ್ಸ್ಗೂ, ಪ್ರೆಸಿಡೆಂಟ್ಗೂ, ಪ್ರಾಜೆಕ್ಟ್ ಡೈರೆಕ್ಟರ್ಗೂ ಎಲ್ಲರಿಗೂ ಸಹ ಗಿನ್ನಿಸ್ ದಾಖಲೆಯ ಒಂದು ಏನು ಸರ್ಟಿಫಿಕೇಟ್ ಸಿಗುತ್ತೆ. ಇದಕ್ಕೆ ನಿಮ್ಮ ಎಲ್ಲರ ಸಹಕಾರವನ್ನು ಕೋರ್ತಾ, ಇನ್ನು ಕಳೆದ ವರ್ಷ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ರಿ, ಸರಿಯಾಗಿ ರಿಪೋರ್ಟ್ಸನ್ನು ಮಾಡದೆ, ಅವಾರ್ಡ್ಸನ್ನು ಬಿಡ್ ಮಾಡದೆ ಭಾಳಷ್ಟು ಅವಾರ್ಡ್ಸನ್ನು ಕಳ್ಕೊಂಡಿದ್ದೀರಿ ಅಂತ ನಾನಂತೂ ಭಾವಿಸ್ತೇನೆ. ಯಾಕೆಂದರೆ ಈ ಪ್ರಾಜೆಕ್ಟ್ಸು ಮತ್ತು ಇವನ್ನ ನೋಡಿದಾಗ ಎಷ್ಟೊಂದು ಪ್ರಾಜೆಕ್ಟ್ಸನ್ನು ಮಾಡಿದರೆ, ರಿಪೋರ್ಟ್ಸು ಇವನ್ನೆಲ್ಲ ಸರಿಯಾದ ಸಮಯಕ್ಕೆ ದಯವಿಟ್ಟು ಈ ವರ್ಷ ಸೆಕ್ರೆಟರಿ ಅವರು ಗಮನಿಸ್ಕೊಂಡು ಇನ್ ಟೈಮ್ಗೆ ನಿಮಗೆ ಏನು ನಿಮ್ಮ PST details ಆಗಿರ್ಬೋದು, ಮೆಂಬರ್ಶಿಪ್ ಲಿಸ್ಟ್ ಆಗಿರ್ಬೋದು, ಪ್ರತಿಯೊಂದು ನಾನು ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮ್ಮ ಅಧ್ಯಕ್ಷನ ಕೇಳಿ, ಪ್ರತಿದಿನ ನಮ್ಮ ಕಡೆಯಿಂದ ಅವರಿಗೆ ಮೆಸೇಜ್ ಇರುತ್ತೆ. ಈಗ ಇವತ್ತು ನೀವು ಇನ್ಸ್ಟಾಲ್ ಆಗಿದ್ದಾರೆ, ಇಮಿಡಿಯೇಟಾಗಿ ನಿಮಗೂ ಆ ಗ್ರೂಪಲ್ಲಿ ಜಾಯಿನ್ ಮಾಡ್ತೇವೆ. ಜಾಯಿನ್ ಮಾಡಿದ ತಕ್ಷಣ ನೀವು ಪ್ರತಿದಿನ ಆ ಒಂದು ಇದನ್ನು ನೋಡಿಕೊಂಡು ನೀವು ಅಪ್ಡೇಟ್ಸನ್ನು ಮಾಡಿದ್ರೆ, ಈ ವರ್ಷ ಮತ್ತೊಂದು ಏನು ಮಾಡಿದ್ದಾರೆ ಅಂದರೆ, ಪ್ರತಿ ವರ್ಷ ಒಂದು ಕೆಟಗರಿಯಲ್ಲಿ ಅವಾರ್ಡ್ಸನ್ನು ಕೊಡ್ತಿದ್ರು, ಈ ಸರಿ 3 ಕೆಟಗರಿಯಲ್ಲಿ ಅವಾರ್ಡ್ಸನ್ನು ಕೊಡ್ತಿದ್ದಾರೆ. ಏನಪ್ಪ ಅಂತಂದರೆ, ಬಿಲೋ 25 ಇರ್ತಕ್ಕಂಥ ಲೀಜನ್ಸ್ಗೆ 9 9 ಪ್ಲಸ್ 4 ಒಟ್ಟು 12 ನ್ಯಾಷನಲ್ ಅವಾರ್ಡ್ಸ್, 26ಇಂದ 50 ಇರೋರಿಗೆ ಮತ್ತೆ 12 ನ್ಯಾಷನಲ್ ಅವಾರ್ಡ್, ಮತ್ತು 50+ ಇರೋರಿಗೆ ನ್ಯಾಷನಲ್, ಮತ್ತೆ 3 ಕೆಟಗರಿಯಲ್ಲಿ ಮತ್ತೆ 12 ನ್ಯಾಷನಲ್ ಅವಾರ್ಡ್, ಒಟ್ಟು ಈ ರೀತಿ 36 ನ್ಯಾಷನಲ್ ಅವಾರ್ಡ್ಸನ್ನು ಈ ಸರಿ ಮಾಡಿದ್ದಾರೆ ಸರ್. ಅದರಿಂದ ಈ ಸರಿ ನ್ಯಾಷನಲ್ ಅವಾರ್ಡ್ಸನ್ನು ತಗೊಳ್ಳೋದು ಬಹಳಷ್ಟು ಈಸಿ ಆಗುತ್ತೆ. ನೀವು ಕೆಲಸಗಳನ್ನು ಮಾಡಿ ಸರಿಯಾದ ಸಮಯಕ್ಕೆ ಬಿಡ್ಡನ್ನು ಮಾಡಿದ್ರೆ ಮಾತ್ರ. ಅಂದರೆ ರಿಪೋರ್ಟು ಕರೆಕ್ಟಾಗಿ ಹೋಗಿರಬೇಕು. ಪ್ರತಿ ಬೈ ಮಂತ್ಲಿ ರಿಪೋರ್ಟನ್ನು ನೀವು ಕರೆಕ್ಟಾಗಿ ಕಳಿಸ್ಕೊಟ್ಟು ಮಾಡಿದ್ರೆ ಸೀನಿಯರೇಟ್ ವಿಂಗು ಸಹ ಅವಾರ್ಡ್ಸ್ ಇದೆ. ಅದರಿಂದ ಎಲ್ಲನೂ ಸಹ ಅತಿ ಹೆಚ್ಚಿನ ರೀತಿಯಲ್ಲಿ ತಾವು ಮಾಡ್ಕೊಳ್ತೀರಿ ಅಂತ ನಾನು ತಿಳ್ಕೊಳ್ತಾ, ಈ ಹೊಸ ತಂಡ ಏನು ಇವತ್ತು ನಮ್ಮ ಉತ್ತಪ್ಪ ಸರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ನಮ್ಮ ರಾಷ್ಟ್ರ ಮಂಡಳಿಯ ಪರವಾಗಿ ಈ ಒಂದು ವಿಶೇಷವಾದಂಥ ಒಂದು ಗೌರವವನ್ನು ಅವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. I have nothing. ಇವತ್ತು ಬೆಳಗ್ಗೆ ನಮ್ಮ ಸ್ನೇಹಿತರು ಒಂದು ಮೆಸೇಜನ್ನು ಕಳಿಸಿದ್ರು, ಗುಡ್ ಮಾರ್ನಿಂಗ್ ಇದರಲ್ಲಿ ಒಂದು ನಮ್ಮ ವಿಜಯ್ ಸರ್ ಅವರು, ಅದು ನನಗೆ ಇವತ್ತು ತುಂಬಾ ಇಷ್ಟ ಆಯಿತು. ಅದನ್ನು ಇಲ್ಲಿ ಕೋಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. Never think I have nothing, never think I have everything, but always think I have something, but always think I have something, I can achieve anything, I can achieve anything. ನೀವು ಏನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು. ಆ ಸಾಧನೆಯ ಶಿಖರವನ್ನು ಏರಿ ಈ ವರ್ಷ ರಾಷ್ಟ್ರೀಯ ಸಮ್ಮೇಳನದಲ್ಲಿ ನಂಬರ್ 1 ಪ್ರೆಸಿಡೆಂಟ್ ಆಗಿ, ಔಟ್ಸ್ಟ್ಯಾಂಡಿಂಗ್ ಲೀಜನ್ ಪ್ರೆಸಿಡೆಂಟ್ ಆಗಿ ನೀವು ಆಗಬೇಕು ಅಂತೇಳಿ ಎಲ್ಲರ ಪರವಾಗಿ ನಿಮಗೆ ಶುಭಾಶಯವನ್ನು ಕೋರ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. Be positive, help others. Thank you.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.